ನಮಸ್ಕಾರ ಸ್ನೇಹಿತರೆ, ಈ ಹುಡುಗನ ಹೆಸರು ರಣವೀರ್ ಭಾರತಿ. ಸದ್ಯದ ಮಟ್ಟಿಗೆ ಭಾರತ ದೇಶದ ಅತ್ಯಂತ ಕಿರಿಯ I P S officer. ಇದೇನಪ್ಪ ಇದು, ಶಾಲೆಗೆ ಹೋಗಿ ವಿದ್ಯಾವಂತನಾಗಿ ಸ್ನೇಹಿತರ ಜೊತೆ ಆಟ ಆಡುತ್ತಾ ಓದುತ್ತಾ ಬೆಳೆಯಬೇಕಾಗಿದ್ದ ಈ ಹುಡುಗ ಈಗ I P S officer ಆಗಿದ್ದಾರೆ ಅಂದ್ರೆ ನಂಬ್ತೀರಾ? ಹೌದು, ನಂಬಲೇಬೇಕಾದ ನಿಜವಾದ ಸತ್ಯ ಇದು. ಒಂಬತ್ತು ವರ್ಷದ ಪುಟ್ಟ ಬಾಲಕ I P S officer ಆಗಿದ್ದಾನೆ ಎಂಬ ಸುದ್ದಿ ಕೇಳಿ ಖಂಡಿತವಾಗಿಯೂ ನೀವೆಲ್ಲರೂ ನಿಬ್ಬೆರಗಾಗಿರ್ತೀರಾ. ಈ ಸುದ್ದಿ ತಿಳಿದು ನಾನು ಕೂಡ ಒಂದು ಕ್ಷಣ ಮೂಕನಾಗಿ ಬಿಟ್ಟೆ. ನಂತರ ಈ ಬಾಲಕ I P S officer ಆಗಿರುವ ಹಿಂದಿನ ಸತ್ಯಾಂಶ ತಿಳಿದು ಏನು ಹೇಳಬೇಕು ಅಂತಾನೆ ಗೊತ್ತಾಗುತ್ತಿಲ್ಲ. ಸ್ನೇಹಿತರೆ, ಒಂಬತ್ತು ವರ್ಷದ ಬಾಲಕ Ranveer Bharati I P S officer ಆಗಿರೋದು ಮಾತ್ರ ಖಂಡಿತ ನಿಜ. I P S officer ಆಗಿ ದೇಶ ಸೇವೆ ಮಾಡಿರೋದು ಕೂಡ ನೂರು ಪರ್ಸೆಂಟ್ ಸತ್ಯ. ಆದರೆ I P S ಆಗಿರುವ ಹಿಂದಿನ ಉದ್ದೇಶ ತಿಳಿದರೆ ದುಃಖ, ಖುಷಿ, ಸಂಕಟ ಮೂರು ಆಗುತ್ತೆ. ಎಲ್ಲರಿಗೂ ನನ್ನದೊಂದು ವಿನಂತಿ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿ ನೋಡಿ. ಸ್ನೇಹಿತರೆ, ದೇವರು ಕೆಲವರಿಗೆ ಕಷ್ಟ ಕೊಡ್ತಾರೆ, ಇನ್ನೂ ಕೆಲವರಿಗೆ ಸುಖ ಕೊಡ್ತಾರೆ, ಇನ್ನೂ ಕೆಲವರಿಗೆ ಹುಟ್ಟಾಗಿಂದ ಸಾಯೋ ತನಕ ಅದೃಷ್ಟ ಕೊಟ್ಟು ಮರೆತು ಬಿಡ್ತಾರೆ. ಇನ್ನು ಕೆಲವರಿಗೆ ದೇವರು ಜೀವನದ ಮಹತ್ವ ತಿಳಿಸಿ, ಸಾಧನೆಯ ದಾರಿ ತೋರಿಸಿ, ಒಳ್ಳೆ ಕೆಲಸಗಳನ್ನು ಮಾಡಿಸಿ ಅರ್ಧ ದಾರಿಯಲ್ಲೇ ಕರ್ಕೊಂಡು ಹೋಗಿ ಬಿಡ್ತಾರೆ. ಇದಕ್ಕೆಲ್ಲ ಸಾಕ್ಷಿಯಾಗಿ ರಣವೀರ್ ಭಾರತಿ ಒಂಬತ್ತು ವರ್ಷದ ಬಾಲಕ ನಮ್ಮ ಮುಂದೆ ಬಂದಿದ್ದಾರೆ. ರಣವೀರ್ ಭಾರತಿ ಪುಟ್ಟ ಬಾಲಕ ಈಗ ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮಿದ್ದಾರೆ. ಸಂಪೂರ್ಣ ಭಾರತ ದೇಶದ ಜನತೆಯಿಂದ ರಣವೀರ್ ಭಾರತಿಗೆ ಸಪೋರ್ಟ್ ಹೆಚ್ಚಾಗಿದೆ. ರಣವೀರ್ ಭಾರತಿ ಸೋಷಿಯಲ್ ಮೀಡಿಯಾದಲ್ಲಂತೂ ಸ್ಟಾರ್ ಆಗಿದ್ದಾರೆ. ಈ ಚಿಕ್ಕ I P S ಆಫೀಸರ್ನ ವಯಸ್ಸು ಕೇವಲ ಒಂಬತ್ತು ವರ್ಷ. ಈ ಬಾಲಕ ನೆಲೆಸಿರುವ ಊರು ಯಾವುದು ಗೊತ್ತಾ? ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ಕೊಡುತ್ತಿರುವ ನಗರ. ವಿಡಿಯೋದಲ್ಲಿ ಕಾಣುತ್ತಿರುವ ಪುಣ್ಯ ಸ್ಥಳವನ್ನು ನೀವು ನೋಡಿದರೆ ಖಂಡಿತವಾಗಿಯೂ ನಿಮಗೆ ಇದು ಯಾವ ಊರು ಅಂತ ಈಗಾಗಲೇ ಐಡಿಯಾ ಬಂದುಬಿಟ್ಟಿರುತ್ತೆ. ಪ್ರಭು ಶ್ರೀ ರಾಮದೇವರು ಸಾಕಷ್ಟು ದಿನಗಳ ಕಾಲ ವಿಶ್ರಾಂತಿ ಪಡೆದ ನಗರ ಅದೇ ವಾರಣಾಸಿ. ಕಳೆದ ಎರಡು ವರ್ಷದಲ್ಲಿ ವಾರಣಾಸಿಗೆ ಬಂದಿರುವ ಪ್ರವಾಸಿಗರ ಜನಸಂಖ್ಯೆ ಬರೋಬ್ಬರಿ ಹದಿಮೂರು ಕೋಟಿಗೂ ಹೆಚ್ಚು. ಈ ವಿಚಾರವನ್ನು ಸ್ವತಃ ಸರ್ಕಾರವೇ ಹೇಳಿದೆ. ಕೇವಲ ಎರಡು ವರ್ಷದಲ್ಲಿ ಹದಿಮೂರು ಕೋಟಿ ಪ್ರವಾಸಿಗರು ವಾರಣಾಸಿಗೆ ಭೇಟಿ ಕೊಟ್ಟಿದ್ದಾರೆ ಅಂದ್ರೆ ನೀವೇ ಲೆಕ್ಕ ಹಾಕಿ ವಾರಣಾಸಿ ಎಷ್ಟು ಪುಣ್ಯ ಸ್ಥಳ ಅಂತ. ಇದೇ ದೇವರ ನಾಡಲ್ಲಿ ಹುಟ್ಟಿರುವ ರಣವೀರ್ ಭಾರತಿ. ಈ ಬಾಲಕ ಹೇಗೆ I P S officer ಆದ ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಕಾರಣ ಇಲ್ಲಿದೆ ನೋಡಿ. ಪ್ರಪಂಚದಲ್ಲಿ ಅತ್ಯಂತ ಡೇಂಜರಸ್ ಕಾಯಿಲೆಗಳಲ್ಲಿ ಒಂದಾದ ಕ್ಯಾನ್ಸರ್. ಈ ಕ್ಯಾನ್ಸರ್ ಅಲ್ಲಿ ಅತ್ಯಂತ ಭಯಂಕರವಾದ ಕಾಯಿಲೆಗಳಲ್ಲಿ ಒಂದಾದ ಬ್ರೈನ್ ಟ್ಯೂಮರ್. ರಣವೀರ್ ಭಾರತಿಗೆ ಕೇವಲ ಒಂಬತ್ತನೇ ವರ್ಷಕ್ಕೆ ಬ್ರೈನ್ ಟ್ಯೂಮರ್ ಆಗಿದೆ. ಎಸ್, ಹೌದು ಸ್ನೇಹಿತರೆ, ಪ್ರಪಂಚದಲ್ಲಿ ಬ್ರೈನ್ ಟ್ಯೂಮರ್ ಅತ್ಯಂತ ಭಯಂಕರ ಕಾಯಿಲೆ ಅಂತ ಪರಿಗಣಿಸಲಾಗಿದೆ. ಎಲ್ಲ ಬಾಲಕರಂತೆ ಆಟ ಆಡಿಕೊಂಡು, ಓದ್ಕೊಂಡು, ಲೈಫ್ನ ಎಂಜಾಯ್ ಮಾಡಿಕೊಂಡು ಜೀವನ ಸಾಗಿಸಬೇಕಾಗಿದ್ದ ಈ ಬಾಲಕ ಈಗ ಬ್ರೈನ್ ಟ್ಯೂಮರ್ ಇಂದ ಒದ್ದಾಡುತ್ತಾ ಇದ್ದಾನೆ. ಸ್ನೇಹಿತರೆ, ರಣವೀರ್ಗೆ ಸಾಕಷ್ಟು ದಿನದಿಂದ ವಾಮಿಟಿಂಗ್ ಸೆನ್ಸೇಷನ್ ಇತ್ತಂತೆ. ಅಷ್ಟೇ ಅಲ್ಲದೆ ಅದರ ಜೊತೆ ವಿಪರೀತ ತಲೆನೋವು ಕೂಡ ಬರ್ತಾ ಇತ್ತಂತೆ. ಏನೋ ಸಮಸ್ಯೆ ಇರಬೇಕು ಅಂತ ರಣವೀರ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಪೋಷಕರು ತೋರಿಸ್ತಾರೆ.
ಮೊದಮೊದಲು ಯಾವುದೇ ಸಮಸ್ಯೆ ಕಂಡುಬರಲ್ಲ. ನಂತರ ಆಳವಾಗಿ ವೈದ್ಯರು ಎಲ್ಲ ರೀತಿಯ ಟೆಸ್ಟನ್ನು ಮಾಡ್ತಾರೆ. ನಂತರ ಆಘಾತಪಡಿಸುವಂತಹ ವಿಚಾರ ಹೊರಬೀಳುತ್ತೆ. ರಣವೀರ್ ಭಾರತಿಗೆ ಬ್ರೈನ್ ಟ್ಯೂಮರ್ ಇದೆ. ತಕ್ಷಣ ಮಹಾಮಾನ್ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡುತ್ತಾರೆ. ಬ್ರೈನ್ ಟ್ಯೂಮರ್ ವಾಸಿಯಾಗೋದು ತುಂಬಾ ಅಂದ್ರೆ ತುಂಬಾ ಕಷ್ಟ. ಬ್ರೈನ್ ಟ್ಯೂಮರ್ಗೆ ಒಳಗಾಗಿರುವ ಪೇಷಂಟ್ಸ್ಗಳ ದೇಹದ ಚಲನವಲನ ಸಂಪೂರ್ಣವಾಗಿ ಬದಲಾಗಿರುತ್ತೆ. ಸ್ನೇಹಿತರೆ, ಸಂಪೂರ್ಣವಾಗಿ ದೇಹವನ್ನು ಕಂಟ್ರೋಲ್ ಮಾಡುವ ಮೆದುಳಿಗೆ ಗಾಯ ಆದರೆ ಗುಣಪಡಿಸುವುದು ಅಷ್ಟು ಸುಲಭದ ಮಾತಲ್ಲ ಅಂತ ಡಾಕ್ಟರ್ಗಳು ಹೇಳ್ತಾರೆ. ಯಾವಾಗ ರಣವೀರ್ಗೆ ಬ್ರೈನ್ ಟ್ಯೂಮರ್ ಅಂತ ಗೊತ್ತಾಗುತ್ತೋ ವೈದ್ಯರು ಹೇಳ್ತಾರೆ, ರಣವೀರ್ ಭಾರತಿಗೆ ಏನಾದರೂ ಕೊನೆ ಆಸೆ ಇದ್ದರೆ ಹೇಳಿ, ಅದನ್ನು ನೆರವೇರಿಸೋಣ ಅಂತ. ರಣವೀರ್ ಭಾರತಿಗೆ ಹುಟ್ಟಿದಾಗಿಂದಲೂ I P S officer ಆಗಿ ಜನಸೇವೆ, ದೇಶ ಸೇವೆ ಮಾಡಬೇಕು, ಜೀವನದಲ್ಲಿ ಒಂದು ಬಾರಿಯಾದರೂ ಖಾಕಿ ಬಟ್ಟೆ ಹಾಕಿಕೊಳ್ಳಬೇಕು ಅಂತ ಆಸೆ ಇರುತ್ತಂತೆ. ಹಾಗಾಗಿ ಈ ವಿಚಾರ ಪೊಲೀಸ್ ಅವರಿಗೆ ತಲುಪುತ್ತೆ. ನಂತರ ರಣವೀರ್ ಆಸೆಯಂತೆ ಒಂದು ದಿನದ ಮಟ್ಟಿಗೆ ರಣವೀರ್ ಅವರನ್ನು ಅಫಿಷಿಯಲ್ I P S officer ಆಗಿ ಮಾಡ್ತಾರೆ. ಒಂಬತ್ತು ವರ್ಷದ ಬಾಲಕ ರಣವೀರಿಗೆ ಕೇವಲ I P S officer ಪಟ್ಟ ಕೊಟ್ಟು ಖಾಕಿ ಡ್ರೆಸ್ ಹಾಕಿ ಕೂರಿಸಲ್ಲ. ರಣವೀರ್ ಸಂಪೂರ್ಣ ಒಂದು ದಿನ full power I P S officer ಆಗಿರ್ತಾರೆ. ನಿಜವಾದ I P S officer ಹೇಗಿರ್ತಾರೋ ಅದೇ ರೀತಿ ಪವರ್ ರಣವೀರ್ಗೂ ಕೂಡ ಬರುತ್ತೆ. ವಾರಣಾಸಿ ಪೊಲೀಸ್ ಇಲಾಖೆ ಬಾಲಕ I P S officer ಅನ್ನು ಕಚೇರಿಗೆ ಕರ್ಕೊಂಡು ಬಂದು ಸರ್ಕಾರದ ರೀತಿಯಲ್ಲೇ ಬರಮಾಡಿಕೊಳ್ಳುತ್ತಾರೆ. I P S ಆಫೀಸರ್ಗಳು ಯಾವ ಚೇರ್ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಾರೋ ಅದೇ ಚೇರ್ ಮೇಲೆ ರಣವೀರ್ ಕೂಡ ಕೂರುತ್ತಾನೆ. ಒಟ್ಟಿನಲ್ಲಿ ಭಾರತ ದೇಶದ ಅತ್ಯಂತ ಕಿರಿಯ I P S officer ಎಂಬ ಹೆಗ್ಗಳಿಕೆಗೆ ಪಾತ್ರನಾದ ರಣವೀರ್. ಈ ಬಾಲಕನ ಜೀವನದ ಖುಷಿ ವಿಚಾರ ಏನಪ್ಪಾ ಅಂದ್ರೆ ತಾನು ಕಂಡಿದ್ದ ಕನಸು ಈಡೇರಿತು. ದುಃಖದ ವಿಚಾರ ಏನಪ್ಪಾ ಅಂದ್ರೆ ವೈದ್ಯರು ಹೇಳಿರೋ ಪ್ರಕಾರ ರಣವೀರ್ ಇನ್ನು ಕೆಲವು ದಿನಗಳ ಕಾಲ ಬದುಕಿರ್ತಾರೆ ಅಷ್ಟೇ ಅಂತ. ಇನ್ನು ಕೆಲವೇ ದಿನಗಳಲ್ಲಿ ರಣವೀರ್ ಭೂಮಿ ಬಿಟ್ಟು ಹೋಗ್ತಾರೆ ಅಂತ ಕೇಳಿ ನಿಜವಾಗಿಯೂ ಎಂಥವರಿಗಾದ್ರೂ ಬೇಜಾರಾಗುತ್ತೆ, ಅಷ್ಟೇ ಅಲ್ಲ ಅಳು ಕೂಡ ಬರುತ್ತೆ. ಸ್ನೇಹಿತರೆ, ನೀವು ಒಂದು ಪ್ರಶ್ನೆಯನ್ನು ಕೇಳಬಹುದು, ಬ್ರೈನ್ ಟ್ಯೂಮರ್ ಆದರೆ ಗುಣಪಡಿಸೋಕೆ ಸಾಧ್ಯವಿಲ್ಲವಾ ಅಂತ. ಖಂಡಿತವಾಗಿಯೂ ಸಾಧ್ಯವಿದೆ. ಬ್ರೈನ್ ಟ್ಯೂಮರ್ ಆದ ಪ್ರತಿಯೊಬ್ಬರೂ ಸಾಯೋದಿಲ್ಲ. ಬ್ರೈನ್ ಟ್ಯೂಮರ್ ಇಂದ ಗುಣಮುಖ ಆಗಿರುವ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಬ್ರೈನ್ ಟ್ಯೂಮರ್ ಇಂದ ಒಳಗಾದ ಸಾಕಷ್ಟು ಪೇಷಂಟ್ಸ್ಗಳು ಕೇವಲ ಒಂದು ಪರ್ಸೆಂಟ್ ಬದುಕುವ ಸಾಧ್ಯತೆ ಇತ್ತು. ಆದರೆ ತಮ್ಮ ಆತ್ಮವಿಶ್ವಾಸ ಮತ್ತು ನಂಬಿಕೆಯಿಂದ ನೂರು ಪರ್ಸೆಂಟ್ ಗುಣಮುಖ ಆಗಿ ಸಾಮಾನ್ಯರಂತೆ ಜೀವನ ಕೂಡ ಮಾಡುತ್ತಾ ಇದ್ದಾರೆ. ಬ್ರೈನ್ ಟ್ಯೂಮರ್ ಪ್ರತಿ ವರ್ಷ ಮಕ್ಕಳಲ್ಲಿ ಹೆಚ್ಚಾಗುತ್ತಾನೆ ಇದೆ. ಕೇವಲ ಒಬ್ಬರು ಇಬ್ಬರು ಮಕ್ಕಳಿಗೆ ಬ್ರೈನ್ ಟ್ಯೂಮರ್ ಬರ್ತಾ ಇಲ್ಲ. ಒಂದು ರಿಪೋರ್ಟ್ ಪ್ರಕಾರ ನಮ್ಮ ಭಾರತ ದೇಶದಲ್ಲಿ ಪ್ರತಿ ವರ್ಷ ನಲವತ್ತರಿಂದ ಐವತ್ತು ಸಾವಿರ ಮಂದಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ. ಇದರಲ್ಲಿ ಎರಡರಿಂದ ಮೂರು ಸಾವಿರ ಮಕ್ಕಳೇ ಇರ್ತಾರೆ. ವರ್ಷದಿಂದ ವರ್ಷಕ್ಕೆ ಬ್ರೈನ್ ಟ್ಯೂಮರ್ ಹೆಚ್ಚಾಗುತ್ತಾ ಇರೋದು ಮಾತ್ರ ಖಂಡಿತವಾಗಿಯೂ ಪ್ರತಿಯೊಬ್ಬರಿಗೂ ಭಯಪಡಿಸುತ್ತೆ. World Medical Research and team ಮಕ್ಕಳಿಗೆ ಬ್ರೈನ್ ಟ್ಯೂಮರ್ ಬರೋದಕ್ಕೆ ಈ ಒಂದು ಕಾರಣ ಇರಬಹುದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದೇನಪ್ಪಾ ಅಂದರೆ ರಾಸಾಯನಿಕ ಮಾನ್ಯತೆ, ಕೆಮಿಕಲ್ ಎಕ್ಸ್ಪೋಸರ್. ಕೀಟನಾಶಕಗಳು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳಾದಂತಹ ಕೆಲವು ರಾಸಾಯನಿಕಗಳು ಏನ್ ಮಾಡುತ್ತೆ ಅಂದ್ರೆ ಕ್ಯಾನ್ಸರ್ ಇಂದ ರಕ್ಷಿಸುವ ಜಿನ್ಗಳ ರಚನೆಯನ್ನೇ ಬದಲಾಯಿಸಿ ಬಿಡುತ್ತೆ.
ಈ ಬದಲಾವಣೆಯಿಂದಲೇ ಬ್ರೈನ್ ಟ್ಯೂಮರ್ ಬರುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗಿದೆ. ಅಮೆರಿಕನ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಹಲವು ವರ್ಷಗಳಿಂದ ಒಂದು ವಾದ ಮಾಡುತ್ತಾನೆ ಇದೆ, ಮಕ್ಕಳಿಗೆ ಬ್ರೈನ್ ಟ್ಯೂಮರ್ ಹೆಚ್ಚಾಗೋದಕ್ಕೆ ಈ ಮೊಬೈಲ್ಗಳು ಕಾರಣ ಅಂತ. ಆದರೆ ನ್ಯಾಷನಲ್ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಈ ಆರೋಪವನ್ನು ತಳ್ಳಿ ಹಾಕಿದೆ. ಮಕ್ಕಳು ಮೊಬೈಲ್ ನೋಡೋದಕ್ಕೂ ಬ್ರೈನ್ ಟ್ಯೂಮರ್ ಬರೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಮೊಬೈಲಿಂದ ಬ್ರೈನ್ ಟ್ಯೂಮರ್ ಬರುತ್ತೆ ಅಂತ ಯಾವುದೇ ಸಾಕ್ಷಿ ಇಂದಿಗೂ ಸಿಕ್ಕಿಲ್ಲ. ಕೆಮಿಕಲ್ ಎಕ್ಸ್ಪೋಸರ್ ಇಂದ ಮಾತ್ರ ಬ್ರೈನ್ ಟ್ಯೂಮರ್ ಬರುತ್ತೆ ಅಂತ ಹೇಳುತ್ತಿದ್ದಾರೆ. ಸ್ನೇಹಿತರೆ, ಒಂದು ಗಮನಿಸಬೇಕಾದ ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಯಾವಾಗ ಸ್ಮಾರ್ಟ್ ಫೋನ್ಗಳು ಮಕ್ಕಳ ಹತ್ತಿರ ಬಂತೋ ಅವತ್ತಿನಿಂದ ಬ್ರೈನ್ ಟ್ಯೂಮರ್ ಕೇಸಸ್ ಕೂಡ ಹೆಚ್ಚಾಗಿದೆ. ಇಷ್ಟು ವರ್ಷ ಇಲ್ಲದ ಬ್ರೈನ್ ಟ್ಯೂಮರ್ ಸ್ಮಾರ್ಟ್ ಫೋನ್ ಬಂದ ಮೇಲೆ ಮಕ್ಕಳಲ್ಲಿ ಬ್ರೈನ್ ಟ್ಯೂಮರ್ ಕೇಸಸ್ಗಳು ಹೆಚ್ಚಾಗುತ್ತಾ ಇರೋದು ಯಾಕೆ? ಅಷ್ಟೇ ಅಲ್ಲದೆ ಪ್ರತಿ ವರ್ಷ ರ್ಯಾಪಿಡ್ ರೀತಿಯಲ್ಲಿ ಮಕ್ಕಳಿಗೆ ಬ್ರೈನ್ ಟ್ಯೂಮರ್ ಹೆಚ್ಚಾಗುತ್ತಾ ಇದೆ. ಸ್ನೇಹಿತರೆ, ಪ್ರತಿ ದೇಶದವರು ಬ್ರೈನ್ ಟ್ಯೂಮರ್ ಹೀಗೆ ಬರ್ಬೋದು ಹಾಗೆ ಬರ್ಬೋದು ಅಂತ ಊಹೆ ಮಾಡ್ತಾರೆ ಹೊರತು ನಿಖರವಾದ ಮಾಹಿತಿ ಕಂಡುಹಿಡಿಯಲು ಸಾಧ್ಯವೇ ಆಗುತ್ತಿಲ್ಲ. ಭಾರತ ದೇಶದ ಚಿಕ್ಕ I P S officer Ranveer Bharati brain tumour ಇಂದ ಬೇಗ ಗುಣಮುಖ ಆಗಲಿ ಅಂತ ದೇವರಲ್ಲಿ ಬೇಡಿಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.